ಯಾಕೆ ನಮಸ್ಕಾರ? ಯಾವ್ದು ಕೊಡಿಸ್ತೀರಾ ಹೇಳಿ? ಆಗಲ್ವಾ? ಇಷ್ಟೇನಾ ಅಣ್ಣ? ಕೊಡಿಸ್ತೀನಿ ಅಂತ ಹೇಳಿ, ನಿಜ ಕೊಡಿಸ್ತೀನಿ ಅಂತ ಹೇಳಿ ಕೈ ಮುಗಿದಿದ್ದೀರಲ್ಲ. ಅದೆಲ್ಲ ಗೊತ್ತಿಲ್ಲ, ಕೊಡಿಸ್ತೀನಿ ಅಂದಿದ್ದೀರಾ, ಕೊಡಿಸ್ಬೇಕು ಅಷ್ಟೇ. ಫ್ರೀ ಆದಾಗ ಲೈವ್ ಮಾಡೋದು. ಹೌದಾ? Okay okay. ಎಷ್ಟು ಅವರ್ ಲೈವ್ ಮಾಡ್ತೀರಾ? Twelve o'clock live. ಹ್ಞೂ ಹ್ಞೂ ಪರ್ಸೆಂಟ್ ಮೇಡಮ್, ಯಾವ ಪರ್ಸೆಂಟು? ಯಾಕೆ ನಮಸ್ಕಾರ ಎಲ್ಲ ಮಾಡಬೇಡಿ ಅಣ್ಣ ನೀವು. ಹೇಳಿ, ಏನಾಯಿತು? ಕ್ವಶನಾ? ಕೇಳಿ ಕೇಳಿ, ನೀವು ಕ್ವಶನ್ ಕೇಳ್ತಿರ್ಬೇಕು, ನಾವು ಆನ್ಸರ್ ಮಾಡ್ತಾ ಇರಬೇಕು. ಹ್ಞೂ, ಏನು ಕ್ವಶನು? ಏನು ಡೌಟ್ ಇದೆ ನಿಮಗೆ? ನಿಜ ಕೊಡಿಸ್ತೀನಿ ಬನ್ನಿ. ಬಾಯಿ ಮಾತಲ್ಲೆಲ್ಲ ಹೇಳಿದ್ರೆ ನಂಬಿಕೆ ಹೇಗೆ ಬರುತ್ತೆ? ಒಂದು ಗಂಟೆ. ಹೌದಾ? Okay okay. Live end ಆಗೋ ಸಾಧ್ಯತೆ ಇದೆ, ದಯವಿಟ್ಟು ಯಾರೂ ತಪ್ಪು ತಿಳ್ಕೊಬೇಡಿ. ಚಾರ್ಜ್ ಖಾಲಿ ಆಗ್ತಾ ಬಂತು. ಒಂದು ಗಂಟೆ. Okay okay. Anand ಅವರೇ ಕನೆಕ್ಟ್ ಆಗಿದ್ದೀನಿ ನೋಡಿ ಅಂತಿದ್ದಾರೆ Nagaratna sister. Anand sister, Nagaratna sister connect ಆಗಿದ್ದಾರಂತೆ, ನೀವು ಕೂಡ ರಿಟರ್ನ್ ಮಾಡಿ ಆನಂದ್ ಬ್ರೋ. ಡೋರ್ ಡೆಲಿವರಿ ಅಂದರೆ ಏನು? ಡೋರ್ ಡೆಲಿವರಿ ಅಂದರೆ? Thank you madam ಅಂತಿದ್ದಾರೆ ನಮ್ಮ ಬ್ರೋ. ಅದೇ ಆನ್ಲೈನಲ್ಲೆಲ್ಲ ಪರ್ಚೇಸ್ ಮಾಡ್ತಾರಲ್ಲ, ಡೋರ್ ಡೆಲಿವರಿ ಮಾಡಿಕೊಡ್ತಾರಲ್ಲ ಬಂದು, ಫ್ಲಿಪ್ಕಾರ್ಟು ಮೀಶೋ ಅದೇನಾ? ಗೊತ್ತಿಲ್ಲ ಅಣ್ಣ, ನೆಗೆಡಬೇಡಿ ಮತ್ತೆ. ನಾನು ಪವರ್ ಕೊಡ್ತೀನಿ ವೇಟ್ ಸಿಸ್ಟರ್, ನಾನು ರಿಟರ್ನ್ ಕೊಡ್ತೀನಿ ವೇಟ್ ಸಿಸ್ಟರ್ ಅಂತಿದ್ದಾರೆ. Okay okay, wait wait wait, ಅವ್ರು ರಿಟರ್ನ್ ಮಾಡ್ತಾರಂತೆ. ಓಕೆ ಸಿಸ್ಟರ್, ತುಂಬ ನಿದ್ದೆ ಬರ್ತಾ ಇದೆ, ಸರಿ bye, good night. Okay sister, good night, sweet dream. Thank you so much ಬಂದಿದ್ದಕ್ಕೆ ಲೈವ್ಗೆ. ಆನಂದ್ ಬ್ರೋ ಬೇಗ ಹೇಳಿ ಫಾಸ್ಟಾಗಿ, ನನ್ನ ಲೈವ್ ಎಂಡ್ ಆಗುತ್ತೆ ಈಗ.
No, wrong answer. Try ಮಾಡಿ. ಅಯ್ಯೋ, ಈ ಥರ ಕ್ವಶನ್ ಕೇಳ್ತಾ ಇದ್ದೀರಾ, ನಂಗೆ ತಲೆ ಹಾಳು ಮಾಡಬೇಡಿ. ಹ್ಞೂ ಡೋರ್ ಡೆಲಿವರಿ ಅಂದರೆ ಅದೇ ಮನೆ ಬಾಗಿಲಿಗೆ ತಂದು ಕೊಡೋದನ್ನೇ ಡೋರ್ ಡೆಲಿವರಿ ಅಂತಾರೆ, ಮತ್ತೇನಂತಾರೆ? ಅದೇ ತಾನೇ? ನಾಳೆ ನಮ್ಮ ಮನೆಗೆ ಬನ್ನಿ sister. Okay bye. Okay okay sister, bye bye, good night, sweet dream, take care. Thanks Nagaratna madam ಅಂತಿದ್ದಾರೆ ನಮ್ಮ ಆನಂದ್ ಬ್ರೋ. ಅದೇ ತಾನೇ ಡೋರ್ ಡೆಲಿವರಿ ಅಂದರೆ? ನನ್ನ ನಂಬರ್ ತಗೊಳ್ಳಿ. ವಾಯ್, ಯಾಕೆ ಆನ್ಸರ್ ಹೇಳಿಲ್ಲ? ಅದೇ ಹೇಳ್ದೆಲ್ಲ, ಮನೆಗೆ ಬಂದು ಮನೆ ಹತ್ರ ತಂದು ಕೊಡೋದನ್ನೇ ಡೋರ್ ಡೆಲಿವರಿ ಅಂತಾರೆ ಅಷ್ಟೇ. ಅದರಲ್ಲೇ ಇದೆ ಅಲ್ಲ ಆನ್ಸರ್, ಮತ್ತೇನು? ಎಷ್ಟು ಈಸಿ ಕ್ವಶನ್ ಕೇಳಿದ್ದೀರಾ ಅಶಿ. ಇಷ್ಟೆಲ್ಲ ಈಸಿ ಕ್ವಶನ್ ಕೇಳಬಾರ್ದು ಅಣ್ಣ, ತುಂಬ ಟಫ್ ಇರೋದು ಕೇಳಬೇಕು. ಅಯ್ಯೋ ದೇವ.